ವೆಲ್ಕಮ್ ಟು ಕನ್ನಡ ಕ್ವೀಸ್ ಭಂಡಾರ ಚಾನಲ್ ಮೊದಲನೆಯ ಪ್ರಶ್ನೆ ಮೈಸೂರು ಪಾಕನ್ನು ಕಂಡುಹಿಡಿದವರು ಯಾರು ಆಪ್ಷನ್ ಎ ಮಾದಪ್ಪ ಆಪ್ಷನ್ ಬಿ ವೀರಸ್ವಾಮಿ ಆಪ್ಷನ್ ಸಿ ಶಾಂತರಾಜು ಆಪ್ಷನ್ ಡಿ ಕೃಷ್ಣಯ್ಯ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಾದಪ್ಪ ನಿಮ್ಮ ಎರಡನೆಯ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದು ದೇಹಕ್ಕೆ ಒಳ್ಳೆಯದಲ್ಲ ಆಪ್ಷನ್ ಎ ಹಾರ್ಲಿಕ್ಸ್ ಆಪ್ಷನ್ ಬಿ ಮಜ್ಜಿಗೆ ಆಪ್ಷನ್ ಸಿ ಬಿಸ್ಕೆಟ್ ಆಪ್ಷನ್ ಡಿ ಫ್ರೆಶ್ ಜ್ಯೂಸ್ ಸರಿಯಾದ ಆಪ್ಷನ್ ಸಿ ಬಿಸ್ಕೆಟ್ ದೇಹಕ್ಕೆ ಒಳ್ಳೆಯದಲ್ಲ ನಿಮ್ಮ ಮೂರನೆಯ ಪ್ರಶ್ನೆ ಮಹಾಭಾರತದಲ್ಲಿ ಇರಾವನನು ಯಾರ ಮಗನಾಗಿದ್ದನು ಆಪ್ಷನ್ ಎ ನಕುಲ ಆಪ್ಷನ್ ಬಿ ಭೀಮಾ ಆಪ್ಷನ್ ಸಿ ವಾಲ್ಮೀಕಿ ಆಪ್ಷನ್ ಡಿ ಅರ್ಜುನ నిమ్మ సరియద ఆప్షన్ డి అర్జున నిమ్మ నాల్కనయ ప్రశ్న చిరనద్రెందరేను ఆప్షన్ ఏ ఓడాడు ఆప్షన్ బి మలగు ఆప్షన్ సి జన ఆప్షన్ డి మరణ ಸರಿಯಾದ ಉತ್ತರ ಆಪ್ಷನ್ ಡಿ ಮರಣ ನಿಮ್ಮ ಐದನೆಯ ಪ್ರಶ್ನೆ ಒಂಟೆಯು ನೀರನ್ನು ಕುಡಿಯದೆ ಎಷ್ಟು ಕಾಲ ಬದುಕಬಲ್ಲದು ಆಪ್ಷನ್ ಎ ಮೂರು ವರ್ಷಗಳ ಕಾಲ ಆಪ್ಷನ್ ಬಿ ಒಂದು ವರ್ಷಗಳ ಕಾಲ ಆಪ್ಷನ್ ಸಿ ಎಂಟು ತಿಂಗಳುಗಳ ಕಾಲ ಆಪ್ಷನ್ ಡಿ ಏಳು ತಿಂಗಳುಗಳ ಕಾಲ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ತಿಂಗಳ ಕಾಲ ಒಂಟೆಯು ನೀರನ್ನು ಕುಡಿಯದೆ ಬದುಕಬಲ್ಲದು ನಿಮ್ಮ ಆರನೆಯ ಪ್ರಶ್ನೆ ಸೇಬು ಉತ್ಪಾದನೆಯಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ ಆಪ್ಷನ್ ಎ ಭಾರತ ಆಪ್ಷನ್ ಬಿ ಜಪಾನ್ ಆಪ್ಷನ್ ಸಿ ಅಮೇರಿಕಾ ಆಪ್ಷನ್ ಡಿ ಚೀನಾ ನಿಮ್ಮ ಸರಿಯಾದ ಆಪ್ಷನ್ ಡಿ ಚೀನಾ ನಿಮ್ಮ ಏಳನೆಯ ಪ್ರಶ್ನೆ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಜನರು ಇಷ್ಟಪಡದ ತರಕಾರಿ ಯಾವುದು ಆಪ್ಷನ್ ಎ ಸೌತೆಕಾಯಿ ಆಪ್ಷನ್ ಬಿ ನುಗ್ಗೆಕಾಯಿ ಆಪ್ಷನ್ ಸಿ ಹೀರೆಕಾಯಿ ಆಪ್ಷನ್ ಡಿ ಹಾಗಲಕಾಯಿ ನಿಮ್ಮ ಸರಿಯಾದ ಥರಪ್ಷನ್ ಡಿ ಹಾಗಲಕಾಯಿ ನಿಮ್ಮ ಎಂಟನೆಯ ಪ್ರಶ್ನೆ ನರಹಂತಕ ಎಂದು ಕುಖ್ಯಾತಿ ಪಡೆದ ವ್ಯಕ್ತಿಯಾರು ಆಪ್ಷನ್ ಎ ಬೀರೇಶ ಆಪ್ಷನ್ ಬಿ ಸೂರಪ್ಪನ್ ಆಪ್ಷನ್ ಸಿ ರಾಕ್ಷಸರು ಆಪ್ಷನ್ ಡಿ ವೀರಪ್ಪನ್ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವೀರಪ್ಪ ನರಹಂತಕ ಎಂದು ಕುಖ್ಯಾತಿ ಪಡೆದಿದ್ದ ನಿಮ್ಮ ಒಂಬತ್ತನೆಯ ಪ್ರಶ್ನೆ ತಾಳಿದವನು ಆಪ್ಷನ್ ಎ ಕೆಟ್ಟವನು ಆಪ್ಷನ್ ಬಿ ಹಳಿಯುವವನು ಆಪ್ಷನ್ ಸಿ ವಾಲ್ಮೀಕಿ ಆಪ್ಷನ್ ಡಿ ಬಾಳಿಯಾನು ನಿಮ್ಮ ಸರಿಯಾದ ಆಪ್ಷನ್ ಡಿ ಬಾಳಿಯಾನು ನಿಮ್ಮ ಹತ್ತನೆಯ ಪ್ರಶ್ನೆ ಪಾತ್ರಗಿತ್ತಿ ಎಂದರೇನು ಆಪ್ಷನ್ ಎ ನಾಯಿ ಆಪ್ಷನ್ ಬಿ ಕೋಳಿ ಆಪ್ಷನ್ ಸಿ ಜಿರಳೆ ಆಪ್ಷನ್ ಡಿ ಚಿಟ್ಟೆ ಸರಿಯಾದ ಉತ್ತರ ಆಪ್ಷನ್ ಡಿ ಚಿಟ್ಟೆ ನಿಮ್ಮ ಹನ್ನೊಂದನೆಯ ಪ್ರಶ್ನೆ ಯಾವುದರಲ್ಲಿ ನಮಗೆ ಹೆಚ್ಚು ಪ್ರೋಟೀನ್ ಸಿಗುತ್ತದೆ ಆಪ್ಷನ್ ಎ ಸೋಯಾಬೀನಲ್ಲಿ ಆಪ್ಷನ್ ಬಿ ಹಾಲಿನಲ್ಲಿ ಆಪ್ಷನ್ ಸಿ ಮೊಟ್ಟೆಯಲ್ಲಿ ಆಪ್ಷನ್ ಡಿ ಮೊಸರಿನಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸೋಯಾಬೀನ್ ಅಲ್ಲಿ ಹೆಚ್ಚು ಪ್ರೋಟೀನ್ ಸಿಗುತ್ತದೆ ನಿಮ್ಮ ಹನ್ನೆರಡನೆಯ ಪ್ರಶ್ನೆ ಅಮೆರಿಕದ ರಾಷ್ಟ್ರೀಯ ಹೂ ಯಾವುದು ಆಪ್ಷನ್ ಎ ಕೇದಗೆ ಆಪ್ಷನ್ ಬಿ ಸಂಪಿಗೆ ಆಪ್ಷನ್ ಸಿ ಮಲ್ಲಿಗೆ ಆಪ್ಷನ್ ಡಿ ಗುಲಾಬಿ ಸರಿಯಾದ ಆಪ್ಷನ್ ಡಿ ಗುಲಾಬಿ ನಿಮ್ಮ ಹದಿಮೂರನೆಯ ಪ್ರಶ್ನೆ ಭೂಮಿಯಲ್ಲಿರುವ ಅತ್ಯಂತ ಕಠಿಣ ವಸ್ತು ಯಾವುದು ಆಪ್ಷನ್ ಎ ತಾಮ್ರ ಆಪ್ಷನ್ ಬಿ ಚಿನ್ನ ಆಪ್ಷನ್ ಸಿ ವಜ್ರ ಆಪ್ಷನ್ ಡಿ ಬೆಳ್ಳಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ ಹೆಣ್ಣು ಮಕ್ಕಳ ಹಿಮ್ಮಡಿ ಒಡೆದಿದ್ದರೆ ಏನರ್ಥ ಆಪ್ಷನ್ ಎ ಆಯಸ್ಸು ವೃದ್ಧಿಯಾಗುತ್ತದೆ ಎಂದರ್ಥ ಆಪ್ಷನ್ ಬಿ ಆರೋಗ್ಯಕರವಾಗಿರುತ್ತಾರೆಂದರ್ಥ ಆಪ್ಷನ್ ಸಿ ಧನ ಲಾಭವಾಗುತ್ತದೆ ಎಂದರ್ಥ ಆಪ್ಷನ್ ಡಿ ಧನ ನಷ್ಟವಾಗುತ್ತದೆ ಎಂದರ್ಥ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಧನ ನಷ್ಟವಾಗುತ್ತದೆ ಎಂದರ್ಥ ನಿಮ್ಮ ಹದಿನೈದನೆಯ ಪ್ರಶ್ನೆ ರಾಣಾ ರತನ್ ಸಿಂಗ್ನ ಪ್ರಸಿದ್ಧ ರಾಣಿ ಯಾರು ಆಪ್ಷನ್ ಎ ದುರ್ಗಾವತಿ ಆಪ್ಷನ್ ಬಿ ರೂಪಾವತಿ ಆಪ್ಷನ್ ಸಿ ಕಮಲಾ ಆಪ್ಷನ್ ಡಿ ಪದ್ಮಿನಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪದ್ಮಿನಿ ಇನ್ನೂ ಹೆಚ್ಚಿನ ಕ್ವೀಸ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಕೂಡ ಪ್ರೆಸ್ ಮಾಡಿ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ